ಯಾಕೆ ಆನಂದ ಬಾಷ್ಪ ಬರಕತ್ತಿತ್ತಂದ್ರ, ಶಾಂತರೆಡ್ಡಿ ಚೌಧರಿ ಅವರಿಗೆ ನಾವು ಸುರೇಶ್ ಸಜ್ಜನರ ಜೊತೆಗೆ ಸುಮಾರು ಇಪ್ಪತ್ತು ಐದು ವರ್ಷಗಳಿಂದ ನಿರಂತರ ನೋಡೇವಿ. ಪದವೀಧರರಾಗಿ ಇಂಜಿನಿಯರಿಂಗ್ ಪದವಿಯನ್ನು ಪಡೆದು ಯಾವುದೋ ಸಿಟಿಯಲ್ಲಿ ಏನಾದರೂ ಉದ್ಯೋಗವನ್ನು ಮಾಡಿ ಒಂದು ಹತ್ತಾರು ಲಕ್ಷ ಕೋಟಿ ರೂಪಾಯಿ ಗಳಿಕೆ ಮಾಡಿಕೊಂಡು ತಂದು ತನ್ನ ಮನೆ ತನ್ನ ಮಕ್ಕಳು ಅಂತ ಇರಬೇಕಾಗಿರ್ತಕ್ಕಂಥ ವ್ಯಕ್ತಿ ಒಂದಿಷ್ಟು ಆಸೆಯಿಂದ ಒಂದಿಷ್ಟು ಕಲ್ಪನೆಯಿಂದ ಊರಿಗೆ ಏನಾದರೂ ಕೊಡ್ಬೇಕು. ಕರ್ನಾಟಕ ರಾಜ್ಯದೊಳಗ ತನ್ನ ಸ್ವಂತ ಆಸ್ತಿ ಮಾರಿ ಸಾಲಿ ಯಾರಾದ್ರೂ ಕಟ್ಟ್ಯಾರಂದ್ರೆ ಶಾಂತರೆಡ್ಡಿ ಕಟ್ಟ್ಯಾನಂತ ಹೆಮ್ಮೆಯಿಂದ ಹೇಳ್ಕೋಬೇಕು. ಯಾಕಂತಂದ್ರೆ ಇವತ್ತು ಶಿಕ್ಷಣ ನಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ. ಅನ್ನ ಕೊಡೋರು ಬಹಳ ಮಂದಿ ಅದಾರ, ಬೇಕಾದಂತ ಸಂದರ್ಭದಾಗ ಆಶ್ರಯ ಕೊಡ್ತಾರೆ. ಅನ್ನ ಕೊಡ್ತಕ್ಕಂಥ ಸಂಸ್ಕೃತಿ ನಮ್ಮ ಭಾರತ ದೇಶದಲ್ಲಿ ಈ ನೆಲದಲ್ಲಿ ಬಂದದೆ. ಆಶ್ರಯ ಕೊಡ್ಬೇಕಾದ್ರೆ ನಮ್ಮ ಬಂಧು ವರ್ಗದವರಿಗೆ ನಮ್ಮ ಅಣ್ಣ ತಮ್ಮದರಿಗೆ ಕೊಡ್ತೇವೆ. ಆದ್ರ ಅಕ್ಷರ ದಾಸೋಹದ ಸಲುವಾಗಿ ತನ್ನ ಸ್ವಂತ ಆಸ್ತಿಯನ್ನು ಮಾರಿ ಇವತ್ತಿನ ದಿವಸ ಮುದ್ನೂರು ಗ್ರಾಮದ ಚೌಧರಿ ಮನೆತನ ಅಂದ್ರೆ ಬಹಳ ದೊಡ್ಡ ಮನೆತನ. ಈ ಗ್ರಾಮಕ್ಕೆ ತನ್ನದೇ ಆಗಿರ್ತಕ್ಕ, ಈ ಮನೆತನಕ್ಕೆ ತನ್ನದೇ ಆಗಿರ್ತಕ್ಕಂಥ ಶಕ್ತಿ ಈ ಗ್ರಾಮದಲ್ಲಿ ಅದ. ಯಾಕೆ ಇವ್ರಿಗೆ ಗೌಡ್ರು ದೊಡ್ಡವರು ಅಂತ ಕರಿತೀವಿ ಅಂದ್ರೆ ಉಳಿದ ಎಲ್ಲರಿಗಿಂತ ವಿಶೇಷವಾಗಿರ್ತಾರೆ. ಯಾವುದಕ್ಕೆ ವಿಶೇಷ ಇರ್ತಾರ ಅಂದ್ರೆ ಇಂದಿನ ಕಾಲದೊಳಗೆ ಗ್ರಾಮದಲ್ಲಿರ್ತಕ್ಕಂಥ ಆಸ್ಪತ್ರೆಗಳು, ಶಾಲೆಗಳು ಸರ್ಕಾರದಿಂದ ಆಗದೆ ಇರ್ತಕ್ಕಂಥ ಸಂದರ್ಭದಾಗ ಯಾರಾದ್ರೂ ದಾನ ಕೊಡ್ತಿದ್ರಂದ್ರೆ ಊರಾಗ ಗೌಡ್ರು ಸಾಹುಕಾರ ಕೊಟ್ಟ ಸಲ ಊರಾಗ ಎಲ್ಲಾ ಶಾಲೆಗಳು ಆಸ್ಪತ್ರೆಗಳು ಆಗ್ಯಾವ.
ಅವ್ರಿಗೆ ಇನ್ನೂ ಮುಂದಿನಲ್ಲಿ ಇಲ್ಲಿ ಓದೋ ಮಕ್ಕಳಿಗೆ ನಾ ಕೇಳ್ಕೊಳ್ಳೋದು ಬೇಡ್ಕೊಳ್ಳೋದು ಮತ್ತು ಶಿಕ್ಷಕರಿಗೆ ಕೇಳ್ಕೊಳ್ಳೋದು ಏನಂದ್ರೆ, ಹಳ್ಳಿಯಲ್ಲಿ ಎಜುಕೇಶನ್ ಸ್ಟಾರ್ಟ್ ಮಾಡಿದ್ದಾರೆ, ಅದಕ್ಕೆ ತಾವೆಲ್ಲ ತಮ್ಮ ಪ್ರಯತ್ನ ಮೀರಿ, ಅಂದ್ರೆ ಗುರುಗಳೇ ಮೀರಿ ನಿಮ್ಮ ಪ್ರಯತ್ನದಿಂದ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮೆರಿಟದಲ್ಲಿ ಬರಲಿಕ್ಕೆ ಅನುಕೂಲ ಆಗ್ತದೆ. ಅಷ್ಟೇ ಈ ಹುಡುಗರು ತಾಯಿ ತಂದೆಯವರು ಸಹಿತ ಸ್ವಲ್ಪ ಮನೆಯಲ್ಲಿ ಟೈಮ್ ಕೊಟ್ಟು ಹುಡುಗರು ಹುಡುಗಿಯರಿಗೆ ಓದಿಸಿದ್ರೆ ಪಟ್ಟಣಕ್ಕೆ ಹೆಚ್ಚಿಗೆ ಹುಡುಗರು ಏನ್ ಚೆನ್ನಾಗಿ ಅಭ್ಯಾಸ ಮಾಡಿ ಈ ಸ್ಕೂಲಿಗೆ ಒಳ್ಳೆ ಹೆಸರು ತರ್ತಾರೆ ಅಂತೇಳಿ ಆ ದೇವರು ನಮ್ಮ ಶಾಂತರೆಡ್ಡಿ ಅವರಿಗೂ ಮತ್ತು ಇಲ್ಲಿ ಗುರು ಹಿರಿಯರಿಗೂ ವಿದ್ಯಾರ್ಥಿಗಳಿಗೂ ಪೋಷಕರಿಗೂ ಎಲ್ಲರಿಗೂ ಆ ಶಕ್ತಿ ಕೊಟ್ಟು ಈ ಈ ಶಿಕ್ಷಣ ಸಂಸ್ಥೆ ಇದು ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಬೆಳೆದು ಹೆಮ್ಮರವಾಗಿ ಬೆಳೀಲಿ ಮತ್ತು ಅದಕ್ಕೆಲ್ಲ ಕಾರಣ ದೇವರು ಅವರಿಗಿನ್ನೂ ಆಶೀರ್ವಾದ ಮಾಡಲಿ ಮತ್ತು ಎಲ್ಲ ರೀತಿಯಿಂದ ನಮ್ಮ ಶಾಂತರೆಡ್ಡಿ ಚೌಧರಿ ಅವರ ಪರಿವಾರ ಎಲ್ಲ ರೀತಿಯಿಂದ ಬೆಳೀಲಿ ಅಂತೇಳಿ ಕೇಳ್ಕೊಂಡು ಇವತ್ತು ಮಾತಾಡಲು ಅವಕಾಶ ಮಾಡಿಕೊಟ್ಟಕ್ಕಂಥ ತಮ್ಮೆಲ್ಲ ಮುದ್ನೂರು ಗ್ರಾಮದವರಿಗೂ ಸುತ್ತಮುತ್ತಲ ಆಗಮಿಸಿದಂಥ ಎಲ್ಲ ನನ್ನ ಬಂಧು ಬಾಂಧವರಿಗೂ ವಿದ್ಯಾರ್ಥಿ.
ಹುಟ್ಟಿನಿಂದಲೂ ಒಂದು ಹೋರಾಟ ಮನೋಭಾವನೆಯನ್ನು ರೂಢಿಸಿಕೊಂಡು ಬಂದವನು. ಮತ್ತು ಶಾಲೆಯಲ್ಲಿ ಕಲಿಯುವಾಗಲೂ ಸಹ ನಾವೊಂದು ಈ ಒಂದು ಒಳ್ಳೆಯ ಬೆಳವಣಿಗೆ ಏನಾಗಬೇಕು, ನಮ್ಮ ಊರಿಗೆ ಏನಾಗಬೇಕಂತ ವಿಚಾರ ಮಾಡ್ತಾ ನಾನು ಇಂಜಿನಿಯರಿಂಗ್ ಪದವಿಯನ್ನು ಮುಗಿಸಿ ನಾನು ಇಲ್ಲಿ ಬಂದಾಗ ಮುದನೂರಿನ ದೇವರ ಒಂದು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಗಣಿತ ಶಿಕ್ಷಕರಿದ್ದಿದ್ದಿಲ್ಲ.
ಅವಾಗ ನಮಗೆ ಮುಖ್ಯ ಗುರುಗಳು ಕರೆಸಿ ನೀವು ಗಣಿತವನ್ನು ಹೇಳ್ಬೇಕು ಅಂತ ಹೇಳಿದಾಗ ನಾನು ಎರಡು ವರ್ಷ ಉಚಿತ ಸೇವೆ, ಗಣಿತ ಒಂದು ಉಚಿತ ಸೇವೆಯನ್ನು ಆ ಗಣಿತ ಶಿಕ್ಷಕನಾಗಿ ನಮ್ಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಾಡಿದ. ಈ ರೀತಿ ಆದಾಗ ನಮ್ಮ ಗ್ರಾಮೀಣ ಭಾಗದಲ್ಲಿ ಯಾವಾಗ ಶಿಕ್ಷಣ ನಾವು ಬೆಳವಣಿಗೆ ಆಗಬೇಕು, ನಮ್ಮ ಇನ್ನ ಜ್ಞಾನವಂತ ದೇವರ ದಾಸಿಮಯ್ಯ ವಿಶ್ವಮಾನ್ಯ ಶರಣ ಇಡೀ ಜಗತ್ತಿಗೆ ಜ್ಞಾನವನ್ನು ನೀಡಿದಂತಹ ದೇವರ ದಾಸಿಮಯ್ಯನವರು ಅವರು ನಡೆದಂತ ಈ ಒಂದು ಮುದನೂರಿನಲ್ಲಿ ಶಿಕ್ಷಣಕ್ಕೆ ಯಾಕೆ ಹಿಂದೆ ಬೀಳ್ಬೇಕಂತ ತಿಳ್ಕೊಂಡು ನಾವೊಂದು ವಿಚಾರ ಮಾಡಿ ನಮ್ಮ ಊರಿನಲ್ಲಿ ಕೆಲವು ಯುವಕರನ್ನು ಸೇರಿ ಒಂದು ಸಂಸ್ಥೆಯನ್ನು ಯಾಕೆ ಮಾಡಬಾರ್ದು ಅಂತ ವಿಚಾರ ಮಾಡಿ ಈ ದೇ ಅವನ ಜ್ಞಾನವಂತನ ನಾಡಿನಲ್ಲಿ ಅವನದೇ ಹೆಸರಿನಲ್ಲಿ ನಾವು ದೇವರ ದಾಸಿಮಯ್ಯ ಹೆಸರಿನಲ್ಲಿ ಒಂದು ಶಿಕ್ಷಣವನ್ನು ಪ್ರಾರಂಭ ಮಾಡಿ ನಾವು ಮೊದಲು ಒಂದು ಕೋಲೆಯಲ್ಲಿ ಒಂದು ಸಣ್ಣ ಮಕ್ಕಳ L K G U K ಜಿಯನ್ನು ಪ್ರಾರಂಭ ಮಾಡಿದ್ವಿ. ಅದನ್ನ ಕಷ್ಟಪಟ್ಟು ಬೆಳೆಸಿ ಒಂದು ಗೋಡೌನಲ್ಲಿ ಮಟ್ಟ ಅದನ್ನ ಏಳನೇ ಕ್ಲಾಸ್ನಲ್ಲಿ ಪ್ರಾರಂಭ ಮಾಡಿದ್ವಿ. ಅದಕ್ಕೆ ಎಷ್ಟೇ ಅಡೆತಡೆಗಳು ಬಂದರು ನಮ್ಮ ಇಲ್ಲಿ ಏನು ವ್ಯವಸ್ಥೆ ಇದೆ ಅದರಲ್ಲಿ ಅದನ್ನು ಮಾಡಿದ್ವಿ. ಮುಂದೆ ನಾವು ಹೈಸ್ಕೂಲ್, ಈಗ ಹೈಸ್ಕೂಲ್ ನಾವು ತಂದಾಗ ಮಾತ್ರ ಅವರಿಗೆ ಬುದ್ಧಿಮಟ್ಟ ಹೆಚ್ಚಾಗ್ತದೆ ನಮ್ಮ ಮಕ್ಕಳಲ್ಲಿ ಅಂತ ಹೈಸ್ಕೂಲ್ ತಂದ್ವಿ. ಆ ಒಂದು ಎಲ್ಲಾ ಶಿಕ್ಷಣವನ್ನು ಕೂಡಿಸಿ ಒಗ್ಗಟ್ಟಿನಿಂದ ಇದಕ್ಕೆ ಕಲಿಸ್ಲಿಕ್ಕಿದ್ದಾಗ ನಮಗೆ ಒಂದು ಏನಂದ್ರೆ ಕೊಠಡಿಗಳು ಕಂಬಿದ್ದು. ಆ ವ್ಯವಸ್ಥೆಗೋಸ್ಕರ ನಾವೇನ್ ಮಾಡಿದ್ವಿ, ಇಲ್ಲಿ ಒಂದು ಹೊಲವನ್ನು ಈ ನಮ್ಮ ಈ ಹೊಲದಲ್ಲಿ ಈ ಜಾಗದಲ್ಲಿ ಹೊಲವನ್ನು ತೆಗೆದುಕೊಂಡು ಒಂದು ಎಕರೆ ಜಾಗದಲ್ಲಿ ಈ ಭವ್ಯವಾದ ಕಟ್ಟಡವನ್ನು ಕಟ್ಟಿದ್ವಿ. ಭವ್ಯವಾದ ಕಟ್ಟಡವನ್ನು ಕಟ್ಟಿಸಿ ಎರಡು ಸಾವಿರದ ಹದಿನೇಳರಲ್ಲಿ ಮಾನ್ಯ ಸಚಿವರಾದ ಶ್ರೀ ಶರಣಬಸಪ್ಪಗೌಡ ದರ್ಶಾಪುರ ಹಾಗೂ ಸೇಡಂ ಪಾಟೀಲ್ರು, ರಾಜ್ಯಸಭಾ ಮೆಂಬರ್ ಸೇಡಂ ಪಾಟೀಲ್ರವರ ಒಂದು ಉದ್ಘಾಟನೆ ಮಾಡಿ ಈ ಬೆಳ್ಳಿ ಇದು ಒಂದು ಉದ್ಘಾಟನೆ ಕಟ್ಟಡ ಉದ್ಘಾಟನೆ ಮಾಡಿ ನಾವು ಉತ್ತಮವಾದ ಶಿಕ್ಷಣವನ್ನು ಈ ಕಟ್ಟಡದಲ್ಲಿ ಪ್ರಾರಂಭ.